ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ಹಿರಿಯ ನಾಗರಿಕರಿಗೆ ಇಲ್ಲಿದೆ ಶುಭ ಸುದ್ದಿ. ಏನಂದರೆ, ನಮ್ಮ ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯ ಸರ್ ಅವರ ಸರ್ಕಾರ ಹಿರಿಯ ನಾಗರಿಕರಿಗೆ ಒಂದು ವಿನಾಯಿತಿಯಲ್ಲಿ ನಿಮಗೆ ಫ್ರೀ ಒಂದು ಪಾಸನ್ನು ನೀಡ್ತಾ ಇದೆ. ಹಾಗಾದರೆ ಆ ಪಾಸ್ ನಿಮಗೆ ಪಡಿಬೇಕು ಅಂದರೆ, ಅದರ ಒಂದು ಪ್ರಯೋಜನವನ್ನು ಪಡಿಬೇಕು ಅಂದರೆ, ನೀವು ಇಲ್ಲಿ ಹೇಳಿದಂತಹ ಒಂದು ಮಾಹಿತಿಯನ್ನು ನೀವು ನೀಡಲೇಬೇಕಾಗುತ್ತೆ. ಈ ಒಂದು ಮೆಥಡ್ ನೀವು ಫಾಲೋ ಮಾಡಿಕೊಳ್ಳೇಬೇಕಾಗುತ್ತೆ. ಈ ಹಿರಿಯ ನಾಗರಿಕರಿಗೆ ಶುಭ ಸುದ್ದಿ ಏನಂದರೆ, ಅಪ್ಲೈ ಮಾಡಿದರೆ, ಅಂದರೆ ಈ ಕೆಲವೊಂದು ನಾನು ಹೇಳುವಂತಹ ಒಂದು ಡಾಕ್ಯುಮೆಂಟ್ಸ್ಗಳನ್ನು ಅಪ್ಲೈ ಮಾಡಿದರೆ ಮಾತ್ರ ಈ ಯೋಜನೆಯನ್ನು ಲಾಭವನ್ನು ಪಡಿಬಹುದು ನೀವು. ಹಾಗಾದರೆ ಹಲೋ ಸ್ನೇಹಿತರೆ, ಬನ್ನಿ ನಾವು ನೋಡೇ ಬಿಡೋಣ. ಎಲ್ಲ ನಾಗರಿಕರಿಗೆ, ವಿಶೇಷವಾಗಿ ಅಸಂಘಟಿತ ವಲಯಗಳಲ್ಲಿ ಕೆಲಸ ಮಾಡುವ ಜನರಿಗೆ ವೃದ್ಧಾಪ್ಯ ಆದಾಯ ಭದ್ರತೆಯನ್ನು ಒದಗಿಸುವಂಥ ಉದ್ದೇಶದಿಂದ ಒಂಬತ್ತು ಮೇ ಎರಡು ಸಾವಿರದ ಹದಿನೈದರಂದು ಈ ಯೋಜನೆಯನ್ನು ಪ್ರಾರಂಭಿಸಲಾಗ್ತದೆ. ಈ ಯೋಜನೆಯಿಂದ ನಿಮಗೆ ಸಿಗುವಂತಹ ಲಾಭಗಳು ಏನು ಗೊತ್ತಾ? ಇದು ನಿಮ್ಮ ಜೀವನದಲ್ಲಿ ಯಾವ ಪಾತ್ರವನ್ನು ವಹಿಸ್ತದೆ ಎಂದು ನಾವು ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ, ಬನ್ನಿ. ಇಲ್ಲಿ ಏನೆಲ್ಲ ಪ್ರಯೋಜನಗಳು ಇದೆ ಅಂದರೆ, ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆಯ ಒಂದು ಒಟ್ಟಾರೆ ಆಡಳಿತಾತ್ಮಕ ಮತ್ತು ಸಾಂಸ್ಥಿಕ ವಾಸ್ತುಶಿಲ್ಪದ ಅಡಿಯಲ್ಲಿ ಎ ಪಿ ವೈ ಅನ್ನು ಪಿಂಚಣಿ ನಿಧಿ ನಿಯಂತ್ರಣ ಮತ್ತು ಅಭಿವೃದ್ಧಿ ಪ್ರಾಧಿಕಾರ ನಿರ್ವಹಣೆ ಮಾಡುತ್ತೆ. ನಿವೃತ್ತಿ ಪ್ರಯೋಜನಗಳು ಏನಂದರೆ, ಚಂದಾದಾರರು ತಮ್ಮ ಕೊಡುಗೆಗಳನ್ನು ಅವಲಂಬಿಸಿ ಅರುವತ್ತು ವರ್ಷ ವಯಸ್ಸಿನಿಂದ ತಿಂಗಳಿಗೆ ಒಂದು ಸಾವಿರರಿಂದ ಐದು ಸಾವಿರವರೆಗೆ ಕನಿಷ್ಠ ಖಾತ್ರಿ ಪಿಂಚಣಿಯನ್ನು ಪಡೀತಾರೆ. ಇದು ಎ ಪಿ ವೈಗೆ ಸೇರುವ ವಯಸ್ಸಿನ ಆಧಾರದ ಮೇಲೆ ಇಲ್ಲಿ ಬದಲಾಗ್ತದೆ. ನೆಕ್ಸ್ಟು ಇಲ್ಲಿ ಮುಖ್ಯವಾಗಿ ಅರ್ಹತೆ ಏನಾಗಿರಬೇಕು ಅಂದರೆ, ಈ ಒಂದು ಪಾಸನ್ನು ನಿಮಗೆ ಪಡಿಬೇಕು, ಈ ಪ್ರಯೋಜನ ನಿಮಗೆ ಸಿಗಬೇಕು ಅಂದರೆ ನೀವು ಏನು ಅರ್ಹತೆ ಪಡಿಬೇಕು ಅಂದರೆ, ಒಂದು ಭಾರತದ ಪ್ರಜೆ ಆಗಿರಬೇಕು. ಮೊಟ್ಟ ಮೊದಲು ನೀವು ಹದಿನೆಂಟರಿಂದ ನಲವತ್ತು ವರ್ಷ ವಯಸ್ಸಿನ ನಡುವೆ ನೀವು ಇರಬೇಕಾಗತ್ತೆ. ಕನಿಷ್ಠ ಇಪ್ಪತ್ತು ವರ್ಷಗಳವರೆಗೆ ಕೊಡುಗೆಗಳನ್ನು ನೀಡಬೇಕು. ಆಧಾರ್ಗೆ ಲಿಂಕ್ ಮಾಡಿದ ಬ್ಯಾಂಕ್ ಖಾತೆಯನ್ನು ಹೊಂದಿರಬೇಕು. ಮಾನ್ಯವಾದ ಮೊಬೈಲ್ ಸಂಖ್ಯೆ ನಿಮಗೆ ಇರಬೇಕಾಗತ್ತೆ. ಸಾವಿನ ಪ್ರಯೋಜನಗಳು: ಚಂದಾದಾರರ ಮರಣದ ನಂತರ ಅದೇ ಪಿಂಚಣಿಯನ್ನು ಚಂದಾದಾರರ ಸಂಗಾತಿಗೆ ಪಾವತಿಸಲಾಗ್ತದೆ ಮತ್ತು ಚಂದಾದಾರರು ಮತ್ತು ಸಂಗಾತಿಯ ನಿಧನದ ನಂತರ ಚಂದಾದಾರರ ಅರುವತ್ತು ವರ್ಷಗಳವರೆಗೆ ಸಂಗ್ರಹವಾದಂಥ ಪಿಂಚಣಿ ಸಂಪತ್ತನ್ನು ಇಲ್ಲಿ ನಾಮಿನಿಗೆ ಹಿಂತಿರುಗಿಸಲಾಗ್ತದೆ. ನೆಕ್ಸ್ಟ್ ಬನ್ನಿ ನೋಡೋಣ. ಸಾವಿನ ಪ್ರಯೋಜನಗಳಾಯಿತು. ವಯಸ್ಸಿನ ಮಿತಿಗಳು ಮತ್ತು ಮಾನದಂಡಗಳು ಏನಪ್ಪ ಅಂದರೆ, ಹದಿನೆಂಟರಿಂದ ನಲವತ್ತು ವರ್ಷ ವಯಸ್ಸಿನ ಯಾವುದೇ ಭಾರತೀಯ ನಾಗರಿಕರು ಅಟಲ್ ಪಿಂಚಣಿ ಯೋಜನೆಗೆ ದಾಖಲಾಗಬಹುದು. ದಾಖಲಾದ ಸದಸ್ಯರು ಕನಿಷ್ಠ ಇಪ್ಪತ್ತು ವರ್ಷಗಳವರೆಗೆ ಕೊಡುಗೆಗಳನ್ನು ನೀಡಬೇಕಾಗತ್ತೆ. ಚಂದಾದಾರರಿಗೆ ಅರುವತ್ತು ವರ್ಷ ತುಂಬಿದ ನಂತರ ಪಿಂಚಣಿ ರಿಟರ್ನ್ಸ್ ಇಲ್ಲಿ ನೀಡಲಾಗ್ತದೆ. ಅರ್ಜಿ ಸಲ್ಲಿಸುವುದು ಹೇಗೆ ಅನ್ನೋದು ಸಂಪೂರ್ಣವಾಗಿ ಇಲ್ಲಿ ಹೇಳಲಾಗಿದೆ.
ಇಲ್ಲಿ ಅರ್ಜಿ ಸಲ್ಲಿಸೋದು ಹೇಗೆ ಅಂದರೆ, ಅಟಲ್ ಪಿಂಚಣಿ ಯೋಜನೆ ನಮೂನೆಗಳು ಆನ್ಲೈನ್ ಮತ್ತು ಬ್ಯಾಂಕ್ನಲ್ಲಿ ಲಭ್ಯವಿರುತ್ತೆ. ನಿಮಗೆ ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳು ಯೋಜನೆ ಒದಗಿಸ್ತವೆ. ನೀವು ಅಧಿಕೃತ ವೆಬ್ಸೈಟ್ನಿಂದ ಫಾರ್ಮನ್ನು ಡೌನ್ಲೋಡ್ ಮಾಡಬಹುದು. ಪ್ರಸ್ತುತ ಎ ಪಿ ವೈ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲಿಕ್ಕೆ ಯಾವುದೇ ನಿಬಂಧನೆಗಳಿರುವುದಿಲ್ಲ. ನೀವು ನಿಮ್ಮ ಬ್ಯಾಂಕಿಗೆ ಹೋಗಿ ಫಾರ್ಮ್ಗಳನ್ನು ಭರ್ತಿ ಮಾಡಬೇಕಾಗುತ್ತೆ. ಅರ್ಜಿ ನಮೂನೆಯನ್ನು ಭರ್ತಿ ಮಾಡಿ ಮತ್ತು ಅದನ್ನು ನಿಮ್ಮ ಬ್ಯಾಂಕಿಗೆ ಸಲ್ಲಿಸಬೇಕಾಗುತ್ತೆ. ನಿಮ್ಮ ಆಧಾರ್ ಕಾರ್ಡ್ನ ಫೋಟೋ ಕಾಪಿಯನ್ನು ಸಲ್ಲಿಸಬೇಕಾಗುತ್ತೆ. ಅಪ್ಲಿಕೇಶನ್ನ ಅನುಮೋದನೆಯ ಮೇಲೆ ನೀವು ದೃಢೀಕರಣ ಸಂದೇಶವನ್ನು ಇಲ್ಲಿ ಸ್ವೀಕರಿಸ್ತೀರಿ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಓಕೆ.